ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಅದೇ ರೀತಿಯಾಗಿ ಇವತ್ತು ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಏನಪ್ಪ ಅಂತಂದರೆ, ದಯವಿಟ್ಟು ನಿಮ್ಮ ಕುರಿಗಳಿಗೆ ಕಾಳಾಗಲಿ, ಹಾಲಾಗಲಿ, ಮೊಟ್ಟೆ ಆಗಲಿ ಹಿತವಾಗಿ ಬಳಸಿ. ಮತ್ತು ಇವತ್ತು ನಮ್ಮ ರೂಮಿಗೆ ಬಂದಿರತಕ್ಕಂಥ ಕುರಿದು ವಿಡಿಯೋ ಮಾಡ್ತಾಯಿದ್ದೀವಿ. ದಯವಿಟ್ಟು ಎಲ್ಲರೂ ಕೂಡ ವಿಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಇವತ್ತು ಏನು ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನಾನು ಒಂದು ಜ್ವಾಲದ್ದು ವಿಡಿಯೋ ಮಾಡಿದ್ದೆ. ಏನಂತ ವಿಡಿಯೋ ಮಾಡಿದ್ದಪ್ಪ ಅಂತಂದರೆ, ಈ ಜ್ವಾಲದಲ್ಲಿ ನಾನು ಕಣ ಹೊಡೆದು ತೋರಿಸ್ತೀನಿ ಅಂತಂದು ವಿಡಿಯೋ ಮಾಡಿದ್ದೆ. ಮತ್ತು ನಾನು ಕುರಿ ಗ್ಯಾರಂಟಿನೂ ಕೊಟ್ಟಿದ್ದಣ, ಅವ್ರ ಹತ್ರ ಕುರಿ ಓಡೋಯ್ತು ಅಂತಂದು ಹೇಳಿದ್ದೆ. ಅದೇ ಕುರಿ ನಾನು ತೊಗೊಂಬಂದು ನಮ್ಮ ವಿನೋದ್ ಅಂತ ನಮ್ಮ ಸ್ನೇಹಿತರು ಯೂಟ್ಯೂಬರ್ಸ್ ಇದ್ದರು, ಅವ್ರು ಕರ್ಕೊಂಬಂದು ವಿಡಿಯೋ ಮಾಡಿಸ್ತೀನಿ ಚಾಲೆಂಜ್, ಓಪನ್ ಚಾಲೆಂಜ್ ಆಗಿ. ಈ ಕುರಿಯಲ್ಲಿ ನಾವು ಕಣ ಮಾಡ್ತೀವಿ ಅಂತಂದು ಕುರಿ ನೆನ್ನೆ ಕಣ ಆಗಿದೆ, ಥರ್ಡ್ ಪ್ಲೇಸ್ ಆಗಿದೆ. ಕುರಿ ತುಂಬ ಚೆನ್ನಾಗಿ ಆಡಿ ಥರ್ಡ್ ಪ್ಲೇಸ್ ಆಗಿದೆ. ದಯವಿಟ್ಟು ನನಗೆ ಏನು, ನಾನು ಇದನ್ನು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ನಾನು ಚಾಲೆಂಜ್ ಮಾಡಿದ್ದೇನೆ ಅಲ್ಲಿ ಎಲ್ಲರ ಮುಂದೆ, ಕುರಿ ಕಣ ಮಾಡೇ ಮಾಡ್ತೀನಿ ಅಂತಂದು. ಅದಕ್ಕೆ ಕಣ ಮಾಡಿರೋ ವಿಚಾರನ ನಿಮ್ಮ ಮುಂದೆ ಎಲ್ಲರ ಮುಂದೆ ಹಂಚ್ಕೊತಾ ಇದ್ದೀನಿ. ಫೋಟೋಸು ತೋರಿಸ್ತೀನಿ ನಿನ್ನೆ ಕಣ ಆಗಿರೋದು, ದಯವಿಟ್ಟು ಎಲ್ಲರೂ ನೋಡಿರಿ. ಮತ್ತು ನನಗೆ ಕಾಲ್ ಮಾಡ್ತಾ ಇದ್ದೀರಾ, ಕುರಿಗಳು ಬೇಕು ಕುರಿಗಳು ಬೇಕು ಅಂತಂದು. ನನಗೆ ಕಾಲ್ ಮಾಡಿ ನೀವು ಕುರಿಗಳು ತಗೊಂಡು ನೀವು ಕಣ ಹೊಡೆದ್ರೆ ನನಗೆ ಸಂತೋಷ. ಕುರಿ ಫೀಲ್ಡು ಹೆಂಗಿದೆಯಪ್ಪ ಅಂತಂದರೆ, ದಯವಿಟ್ಟು ಸಾಲ ಮಾಡಿ ಬಡ್ಡಿ ಹಂಗೆ ದುಡ್ಡು ತಂದು ದಯವಿಟ್ಟು ಯಾರು ಕುರಿ ಕಟ್ಟಬೇಡ್ರಿ. ನಾನು ಹೇಳ್ತಾ ಇದ್ದೀನಿ, ಕುರಿಯಿಂದ ಯಾವುದೇ ಥರದ ಲಾಭ ಇಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ. ಏನ್ರಿ, ಈ ಕುರಿ ಫೀಲ್ಡು ದುಡ್ಡು ಇದ್ದಂಥವ್ರಿಗೆ ಮಾತ್ರ ಇದು ಕುರಿ ಫೀಲ್ಡು, ತಲೆಗಿಟ್ಕೊಳ್ರಿ. ನೀವು ದುಡ್ಡು ಇಲ್ದಂಥವ್ರು ಕುರಿನ ಸಾಕ್ಬೋದು, ತೊಗೊಂಬರ್ರಿ, ಮಾರ್ಕೆಟಿಂದ ತೊಗೊಂಬರ್ರಿ. ಇಲ್ಲಪ್ಪ ಅಂತಂದರೆ ನೀವು ಮರಿ ಕುರಿಯಿಂದ ಒಂದು ಸಾಕಿ, ಚೆನ್ನಾಗಿರೋದು ಸಾಕಿ, ಒಂದು ಇಪ್ಪತ್ತೈದು ಮೂವತ್ತು ಸಾವಿರ ಬಂಡವಾಳ ಹಾಕಿ. ನೀವು ಏನು ಮಾಡ್ತೀರ ಅಂದರೆ, ಕಣ ಹೊಡಿಬೇಕು, ನಾವು ಕಣ ಹೊಡೆದ್ರೆ ಕುರಿನೇ ಬೇಕು, ನಮ್ಮ ಕುರಿಗೆ ಅದು ಹೊಡೆದಿದೆ ಅದು ಹೊಡಿಬೇಕು, ಹೊಡಿಸ್ಬೇಕು ಅಂಥ ಕುರಿನೇ ಬೇಕು ಅಂತ ಜಿದ್ದಿಗೆ ಹೋದರೆ ದಯವಿಟ್ಟು ತುಂಬ ಅಂದರೆ ತುಂಬ ಲಾಸ್ ಮಾಡ್ಕೊತೀರ. ಈ ಕುರಿ ಫೀಲ್ಡಲ್ಲಿ ಯಾವುದೇ ತರಹದ ಲಾಭ ಇಲ್ಲ. ಕುರಿಗಳನ್ನು ತಗೊಂಡು ಮಾರೋರಿಗೆ ಮಾತ್ರ ಲಾಭ ಇರುತ್ತೆ. ಕುರಿನ ಆಡಿಸಿ ಹೆಸರು ಮಾಡಿ ನಾನು ಅದರಲ್ಲಿ ದುಡ್ಡು ಮಾಡ್ತೀನಿ ಅನ್ನೋದು ಸುಳ್ಳು. ನೀವು ನಿಮಗೆ ಲಾಭ ಏನಪ್ಪ ಅಂದರೆ, ನಿಮ್ಮ ಕುರಿ ಏನು ಹೆಸರು ಮಾಡಿಕೊಟ್ಟಿರುತ್ತಲ್ಲ ಅದೇ ಲಾಭ. ಅದೇ ರೀತಿ ನಿಮ್ಮ ಹತ್ರ ಯಾರ ಹತ್ರನಾದ್ರೂ ಒಳ್ಳೆ ಕುರಿ ಕಣ ಹೊಡೆದಿದ್ರೆ, ದೊಡ್ಡ ರೇಟಿಗೆ ಕೇಳಿದರೆ ದಯವಿಟ್ಟು ಕೊಟ್ಬಿಡ್ರಿ. ಕುರಿಗಳು ಆಡಬೇಕಾದ್ರೆ ಅಷ್ಟೇ ಅವಕ್ಕೆ ಒಂದು ವ್ಯಾಲ್ಯೂ ಇರುತ್ತೆ, ಕುರಿ ಓಡಬೇಕಾದ್ರೆ ವ್ಯಾಲ್ಯೂ ಇರಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ರಿ, ದಯವಿಟ್ಟು ಅರ್ಥ ಮಾಡ್ಕೊಳ್ರಿ ನಾನು ಹೇಳೋದನ್ನು. ಅದೇ ರೀತಿ ಇವತ್ತು ನನ್ನ ರೂಮಿಗೆ ಬಂದಿರತಕ್ಕಂಥ ಕುರಿದು ವೀಡಿಯೋ ಮಾಡ್ತಾ ಇದ್ದೀನಿ ನೋಡಿ ಸ್ನೇಹಿತರೆ. ಇದು ಒಂದು ಎಂಟಲ್ಲು, ಇದು ಮೊನ್ನೆ ಇದು ಒಂದು ತಿಂಗಳಿಂದ ರಟ್ಟಳ್ಳಿ ಕಣ, ಬೈಕಿಂಗ್ ಕಣ ಫಸ್ಟ್ ಆಯ್ತು ಕುರಿ ತೊಗೊಂಬಂದಿದ್ದೀನಿ ಕುರಿಯಿಂದ ನಾನು. ಅದೇ ರೀತಿಯಾಗಿ ಇವತ್ತು ನನ್ನ ರೂಮಿಗೆ ಬಂದಿರತಕ್ಕಂಥ ಬಂದಿರತಕ್ಕಂಥ ಎಲ್ಲ ಕುರಿಗಳದ್ದೊಂದು ವೀಡಿಯೋ ಮಾಡ್ತಾ ಇರ್ತೀನಿ. ದಯವಿಟ್ಟು ಎಲ್ಲರೂ ಕೂಡ ವೀಡಿಯೋನ ಕೊನೆ ತನಕ ನೋಡಿ.
ನಾವು ನಮ್ಮ ಕುರಿಗಳಿಗೆ ತಿನ್ನಿಸ್ತಕ್ಕಂಥ ಉಳ್ಳಿ ಇದು ನೋಡಿ. ಈ ಉಳ್ಳಿ ನೆನೆ ಹಾಕಿ ತಿನ್ನಿಸೋದ್ರಿಂದ ಕುರಿಗಳು ತೂಕ ಚೆನ್ನಾಗಾಗ್ತಾವೆ. ಇದರಲ್ಲಿ ಗೋಧಿ ನೆನೆ ಹಾಕಿ ತಿನ್ನಿಸ್ತೀರಾ, ಅದನ್ನು ಚೆನ್ನಾಗೆ, ಆದರೆ ಉಳ್ಳಿ ಜಾಸ್ತಿ ಇರಬೇಕು, ಗೋಧಿ ಕಮ್ಮಿ ಇರಬೇಕು. ಈ ರೀತಿಯಾಗಿ ನೆನೆ ಹಾಕಿ ತಿನ್ನಿಸಿ ತೂಕ ಚೆನ್ನಾಗಾಗುತ್ತೆ ಕುರಿ. ಇದು ನಾವು ನಮ್ಮ ಕುರಿಗಳಿಗೆ ತಿನ್ನಿಸ್ತಕ್ಕಂಥ ಫುಡ್ಡು. ಎಲ್ಲ ಕುರಿಗಳಿಗೆ ಇದನ್ನೇ ತಿನ್ನಿಸಲ್ಲ, ನಾನು ರೆಡಿ ಮಾಡ್ತಕ್ಕಂಥ ಕುರಿಗಳಿಗೆ ತಿನ್ನಿಸ್ತೀನಿ, ನೆನೆ ಹಾಕ್ಬಿಟ್ಟು ತಿನ್ನಿಸ್ತಾ ಇರ್ತೀನಿ. ದಯವಿಟ್ಟು ನೀವು ಇದನ್ನೇ ಮೇಂಟೈನ್ ಮಾಡಿ, ಫುಡ್ ಚೆನ್ನಾಗೆ. ಅದೇ ರೀತಿಯಾಗಿ ನೋಡಿ ಸ್ನೇಹಿತರೆ, ಇದು ಒಂದು ಎಂಟಲ್ಲು. ಇದು ಕುರಿ ಹಾರಲ್ಲಲ್ಲಿ ನಮ್ಮ ಬಂಗಾರದ ಅಂಗಡಿ ಸುನಿಲ್ ಅಣ್ಣವ್ರು ತೊಗೊಂಡಿರ್ತಾರೆ. ಕುರಿ ಇದು ತೊಗೊಂಡಾಗ ಕುರಿ ಎಂಟಲ್ಲಿ ಕೆಡುತ್ತೆ. ಈ ಕುರಿನ ಆರಲ್ಲಲ್ಲಿ ಆಡ್ಸಲ್ಲ, ಎಂಟಲ್ಲಲ್ಲಿ ಆಡಿಸ್ತಾರೆ. ಕುರಿ ಹಾರಲ್ಲಿ ಕೆಡಿಯೋದು, ಹಾರಲ್ಲಿಗೆ ಆಡಿಸ್ಬೇಕಂತ ತೊಗೊಂಡಿರೋ ಕುರಿ ಎಂಟಲ್ಲಿ ಕೆಡುತ್ತೆ ಕಣದಲ್ಲೇ. ಅವರು ಮನೆಗೆ ಒಯ್ಯೋದನ್ನು ಎಂಟಲ್ಲಿ ಆಡಿಸ್ತಾರೆ. ಕುರಿ ನಾಲ್ಕನೇ ರೌಂಡ್ ಕಟ್ಟಾಗುತ್ತೆ, ತುಂಬ ಚೆನ್ನಾಗಿ ಆಡಿ ಕಟ್ಟಾಗುತ್ತೆ. ಕುರಿ ಅಲ್ಲಿಗೆ ಬಂದು ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಆಗಿದೆ, ತುಂಬ ಚೆನ್ನಾಗಿದೆ. ನಾಲ್ಕು ರೌಂಡ್ ಆಡಿರೋ ಫೋಟೋಸ್ ವೀಡಿಯೋಸ್ ಇದೆ, ಯಾರಿಗಾದ್ರೂ ಬೇಕಾದರೆ ಕೊಡ್ತೀನಿ. ಅದೇ ರೀತಿಯಾಗಿ ಇದು ಒಂದು ನೋಡಿ ಸ್ನೇಹಿತರೆ, ನಾಲ್ಕಲ್ಲು. ಇದು ನಾಲ್ಕಲ್ಲಲ್ಲೇ ನಾಲ್ಕು ಕಣ ಆಗಿದೆ. ಇದನ್ನು ಕೊಡ್ತೀನಿ. ಇದ್ರದ್ದು ರೇಟ್ ಬಂದು ಅರವತ್ತು ಸಾವಿರ ಹೇಳ್ತೀನಿ, ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಕೊಡ್ತೀನಿ. ನಾಲ್ಕು ಕಣ ಆಗಿದೆ ಕುರಿ. ಇದ್ರದ್ದು ಹಲ್ಲಿಂದು ಗ್ಯಾರಂಟಿ ಕೊಡಲ್ಲ, ಒಂದು ತಿಂಗಳು ಹೋಗ್ಬೋದು, ಹದಿನೈದು ದಿವಸ ಹೋಗ್ಬೋದು, ಎರಡು ತಿಂಗಳು ಹೋಗ್ಬೋದು. ಅದೇ ರೀತಿಯಾಗಿ ದಯವಿಟ್ಟು ಎಲ್ಲರೂ ಕೂಡ ನಮ್ಮ ವೀಡಿಯೋನ ಕೊನೆ ತನಕ ನೋಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಡಿ ಸ್ನೇಹಿತರೆ, ಇಷ್ಟು ಕುರಿಗಳು ಇವು ಇದ್ವು ಇದ್ವಲ್ಲ ಇವು ಅವೇ ಕುರಿಗಳು, ಮತ್ತು ತೋರಿಸಲ್ಲ ನಾನು. ಹೊಸ ಕುರಿಗಳು ಯಾವ ಬಂದಿರ್ತಾವೆ ಅಷ್ಟು ತೋರಿಸ್ತೀನಿ. ಅದೇ ರೀತಿ ನೋಡ್ರಿ, ಇದು ಒಂದು ಹಾರಲ್ಲು, ಹಾರಲ್ಲಿ ಕೆಡವಿದೆ ಕುರಿ. ಇದನ್ನು ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡಿ. ನಾನು ತೋರಿಸ್ತಕ್ಕಂಥ ಕುರಿಗಳು ನಿಮ್ಮ ಹತ್ರ ಹಾಡ್ಲೂಬಹುದು, ಓಡ್ಲೂಬಹುದು, ತಲೆಯಲ್ಲಿ ಇಟ್ಕೊಳ್ಳಿ. ನಾನು ಹೇಳ್ತೀನಿ ಅಣ್ಣ ಇದು ಗ್ಯಾರಂಟಿ ಇದೆ, ಇದು ತೊಗೊಳ್ಳಿ, ಇದು ಕಣ ಹೊಡಿಬಹುದು ಅಂತ ಹೇಳ್ತಾನಲ್ಲ, ಅಂಥ ಕುರಿಗಳಿಗೆ ನೀವು ಬಂಡವಾಳ ಹಾಕಿ. ಇದು ಕುರಿ ಕಂಟಿನ್ಯೂ ಕಣ ಆಗಿರೋ ಕುರಿ, ಇದು ಗ್ಯಾರಂಟಿ ಇದೆ. ಇದನ್ನು ಹಾರಲಿಕ್ಕೆ ಬಂದಿದೆ, ಕೆಡವಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀನಿ. ಇದು ನಾನು ತೋರಿಸಿದ್ದೆ ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಅವೇ ಕುರಿಗಳು ಇರೋದು. ಅದೇ ರೀತಿ ನೋಡಿ ಸ್ನೇಹಿತರೆ, ಇದನ್ನು ನಾನು ಗ್ಯಾರಂಟಿ ಕೊಡ್ತೀನಿ. ಕುರಿ ನಾಲ್ಕು ಕಣ ಆಗಿದೆ, ನಾಲ್ಕು ಕಲ್ಲಲ್ಲಿ ತೊಗೊಳ್ಳಿ ಯಾರಿಗಾದ್ರೂ ಬೇಕಾದರೆ. ಮತ್ತು ಇದ್ರದ್ದು ಆಟ ಚೆನ್ನಾಗಿದೆ, ಎಂಟಲ್ಲಿ ಓಪನಿಂದು. ಯಾರಿಗಾದ್ರೂ ಬೇಕಾದ್ರೆ ಕಾಲ್ ಮಾಡ್ಕೊಳ್ಳಿ, ಕೊಡ್ತೀನಿ. ಮತ್ತು ದಯವಿಟ್ಟು ಸುಮ್ಮ ಸುಮ್ಮನೆ ಕಮೆಂಟ್ ಮಾಡ್ತಾಯಿದ್ದೀರಾ, ಅಣ್ಣ ಫೋನ್ ಎತ್ತಾ ಇಲ್ಲ ಹಂಗೆ ಹಿಂಗೆ ಅಂತ. ನಾನು ಎಲ್ಲರೂ ಫೋನ್ ಎತ್ತಾ ಇದ್ದೀನಿ, ಏನೋ ಬೈ ಮಿಸ್ಟೇಕಾಗಿ ಎತ್ತಿಲ್ದಂಗೆ ಯಾರಿಗಾದ್ರೂ ಬೇಜಾರಾಗಿದ್ದರೆ ಕ್ಷಮೆ ಇರಲಿ, ದಯವಿಟ್ಟು ದಯವಿಟ್ಟು ಕ್ಷಮಿಸಿ. ನನ್ನ ಕಡೆಯಿಂದ ಏನಾದರೂ ತಪ್ಪಾಗಿದ್ದರೆ ನೀವು ನೀವು ಫೋಟೋ ಹಾಕಿರ್ತೀರ, ಅಣ್ಣ ಕುರಿ ತೊಗೊಳ್ರಿ ತೊಗೊಳ್ರಿ ಅಂತಂದು. ಅಣ್ಣ ನಾನು ಕುರಿನ ಒಂದು ಎರಡು ತೊಗೋಬೋದು, ನನಗೆ ಒಂದು ನಲ್ವತ್ತೈವತ್ತು ಜನ ಫೋಟೋ ಹಾಕ್ತೀರ, ಆದಷ್ಟು ತೊಗೊತೀನಿ. ನನ್ನ ಜಾಗದಲ್ಲಿ ಕಟ್ಟೋಕ್ಕೆ ಜಾಗ ಇದ್ದರೆ ನಾನು ತೊಗೊತೀನಿ, ಕಟ್ಟೋಕ್ಕೆ ಜಾಗ ಇಲ್ಲ. ಹಾಗಾಗಿ ದಯವಿಟ್ಟು ಯಾರು ಕೂಡ ಬೇಜಾರಾಗಬೇಡ್ರಿ. ಇದು ಒಂದು ಎರಡಲ್ಲಿ ಬಂದಿದೆ.
ನೋಡಿ, ಇದು ಒಂದು ಎರಡಲ್ಲಿದೆ, ಇದೊಂದು ಚೆನ್ನಾಗಿದೆ. ಯಾರಿಗಾದ್ರೂ ಬೇಕಾದರೆ ಕಾಲ್ ಮಾಡ್ಕೊಳ್ಳಿ. ದಯವಿಟ್ಟು ನಮ್ಮ ಚಾನಲ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಜಾಲ ತರ್ಡ್ ಪ್ಲೇಸ್ ಆಗಿದೆ. ನಾನು ಓಪನ್ ಚಾಲೆಂಜ್ ಮಾಡಿ ಕುರಿನ ಮೇಯಿಸಿದ್ದೆ, ಅವ್ರಿಗೂ ಕೂಡ ಚಾಲೆಂಜ್ ಮಾಡಿದ್ದೆ, ಹಣ ಕಣ ಮಾಡೇ ಮಾಡ್ತೀನಿ ನೋಡ್ರಿ ಅಂತಂದು. ದಯವಿಟ್ಟು ನಿಮ್ಮ ಕುರಿಗಳನ್ನು ಆಡಲಿಲ್ಲ ಅಂತಂದರೆ ಮಾರಬೇಡಿ, ಕಾಯಿರಿ. ದೊಡ್ಡ ದೊಡ್ಡ ಬಂಡವಾಳ ಹಾಕಿ ಕುರಿ ಸಾಕಿರ್ತೀರಾ ನೀವು, ಎರಡು ಲಕ್ಷ ಎರಡೂವರೆ ಲಕ್ಷ ಕೊಟ್ಟು ಕುರಿ ತೊಗೊಂಡಿರ್ತೀರಾ, ಎಪ್ಪತ್ತು ಸಾವಿರ ಐವತ್ತು ಸಾವಿರ ನಲ್ವತ್ತು ಸಾವಿರ ಕುರಿ ಕೊಡ್ತೀರಾ. ದಯವಿಟ್ಟು ಕೊಡಬೇಡ್ರಿ ಕುರಿನ. ಒಂದು ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು, ನಾಲ್ಕು ತಿಂಗಳು ಕಾಯಿರಿ. ನೀವು ಎಷ್ಟು ಕಾಯ್ತೀರಾ ಕುರಿ ಅಷ್ಟು ಹಾಡೇ ಆಡ್ತಾವು. ದಯವಿಟ್ಟು ಎಲ್ಲರೂ ಕೂಡ ಕುರಿಗಳನ್ನು ದಯವಿಟ್ಟು ಮತ್ತೊಂದು ಮಾತು ಏನು ಹೇಳ್ತೀನಪ್ಪ ಅಂದರೆ, ಮತ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ, ಸಾಲ ಮಾಡಿ ದಯವಿಟ್ಟು ಕುರಿ ಕಟ್ಟಬೇಡಿ. ನೀವು ಸಾಲ ಮಾಡಿ ನಾನು ಅದರಲ್ಲಿ ತಂದು ಕಟ್ಟಿ ಕಣ ಹೊಡೆದು ಸಾಲ ತೀರಿಸ್ತೀನಿ ಅನ್ನೋ ಸುಳ್ಳು. ಕುರಿ ಫೀಲ್ಡಲ್ಲಿ ಯಾವುದೇ ತರಹದ ಲಾಭ ಇಲ್ಲ, ತಲೆಯಲ್ಲಿ ಇಟ್ಕೊಳ್ಳಿ. ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ಸಾಲ ಮಾಡಿ ದಯವಿಟ್ಟು ಕುರಿ ತಗೋಬೇಡಿ. ನಿಮ್ಮ ಕೈಯಲ್ಲಿ ಯಾವುದಾದ್ರೂ ಅಮೌಂಟ್ ಬಂದರೆ, ಫ್ರೀಯಾಗಿರೋ ಅಮೌಂಟ್ ಬಂದರೆ ತಗೊಳ್ಳಿ, ಕಣ ಹೊಡೀರಿ, ಸಂತೋಷ ಸಂತೋಷ. ದಯವಿಟ್ಟು ಎಲ್ಲರೂ ಕೂಡ ಕುರಿಗಳನ್ನು ಆದಷ್ಟು ನೋಡಿಬಿಟ್ಟು ಜಾತಿಯಲ್ಲಿ ನೀಟಾಗಿರ್ತಕ್ಕಂಥ ಕುರಿಗಳನ್ನೇ ಸಾಕಿ. ದಯವಿಟ್ಟು ಈ ಒಂದು ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you so much friends.